ಎಲ್ಲ ಕನ್ನಡಿಗರಿಗೆ ನಮಸ್ಕಾರ. ದಯವಿಟ್ಟು ವಿಚಾರನ ಪೂರ್ತಿ ಕೇಳಿ, ಭಾಳ ಅದ್ಭುತವಾದ ವಿಚಾರ. ಏನಪ್ಪ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಇವತ್ತು ಸಮಸ್ಯೆಗಳು ಏನಿಲ್ಲ, ಎಲ್ಲ ಮುಗಿದೋಗ್ಬಿಟ್ಟವೆ. ಆಟೋ ಚಾಲಕರ ಒಂದು ಸಮಸ್ಯೆ ಬಿಟ್ಟರೆ ಬೇರೆ ಯಾವ್ದ್ಯಾವುದು ಸಮಸ್ಯೆ ಇಲ್ಲ ರೀ. ಎಷ್ಟು ಅದ್ಭುತವಾದ ಸಮಸ್ಯೆಗಳನ್ನು ಬಗೆಹರಿಸಿದಾರೆ ಅಂದರೆ, ನಿಜವಾಗ್ಲೂ ನಮ್ಮ ಈ ಏನಿವತ್ತು ಹೋರಾಟ ಮಾಡ್ತಿದಾರಲ್ಲ, ಒಂದು ಒಂದು ವಾರದಿಂದ ಭಯಪಡ್ಕೊಂತ ಇದಾರಲ್ಲ, ಆಟೋ ಚಾಲಕರ ಸಮಸ್ಯೆ ಒಂದು ಬಿಟ್ಟರೆ, ಇನ್ನೂರು ನೂರು ರೂಪಾಯಿ ಕೇಳೋದು ಬಿಟ್ಟರೆ ಬೇರೆ ಯಾವುದೂ ಸಮಸ್ಯೆ ಇಲ್ಲ ರೀ. ಏನಪ್ಪ ಅಂದರೆ, ನಮ್ಮ ಇವತ್ತು ಬೆಂಗಳೂರಲ್ಲಿ ಎಷ್ಟು ಅದ್ಭುತವಾದ ರಸ್ತೆಗಳು ಪಳ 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 ಹೊಳಿತಾ ಇದ್ದಾವೆ. ಆಮೇಲೆ ಕಸ ಅಂತೂ ಎಲ್ಲೆಲ್ಲೂ ಸಿಗೋದೇ ಇಲ್ಲ. ಆಮೇಲೆ ಊರು ತುಂಬ ಬ್ಯಾನರ್ಗಳಂತೂ ಎಲ್ಲೂ ಕಟ್ಟಿಲ್ಲ, ಎಲ್ಲ ಸ್ವಚ್ಛ ಮಾಡಿದ್ದಾರೆ, ಕ್ಲೀನ್ ಮಾಡಿದ್ದಾರೆ. ಆಮೇಲೆ ಸರ್ಕಾರಿ ಕಚೇರಿಗಳಿಗೆ, ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋಗಲಿ, ಬನ್ನಿ ಸರ್, ಮುತ್ಕೊಳ್ಳಿ ಸರ್, ಏನು ಕೆಲಸ ಆಗ್ಬೇಕು ಸರ್ ನಿಮ್ಮದು, ಈ ರೀತಿ ಒಂದೇ ಒಂದು ರೂಪಾಯಿ ಲಂಚ ಕೇಳ್ದಂಗೆ ಇವತ್ತು ಅಷ್ಟು ಅದ್ಭುತವಾದ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಮತ್ತು ಇನ್ನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ರಂತೂ ಈ ಬನ್ನಿ ಸರ್, ಏನು ಸರ್ ನಿಮ್ಮ ಸಮಸ್ಯೆ, ಕುಂತ್ಕೊಳ್ಳಿ ಸರ್, ಯಾರೂ ಕೂಡ ಕೆಟ್ಟದಾಗಿ ಮಾತಾಡೋದೇ ಇಲ್ಲ ಪೊಲೀಸ್ನವರು. ಅಷ್ಟೊಂದು ಸಮಸ್ಯೆಗಳನ್ನು ಬಗೆಹರಿಸಿದ್ದಾರೆ. ಆಮೇಲೆ ಇನ್ನು ತಾಲೂಕು ತಾಲೂಕು ಆಫೀಸು ಮತ್ತು ಇನ್ನೇನೋ ಕಂದಾಯ ಆಫೀಸ್, ಯಾವ್ದಕ್ಕಾರ ಹೋಗಿ ನೀವು ಯಾವುದೇ ಆಫೀಸ್ಗೆ ಹೋದರೂ ಕೂಡ ಇವತ್ತು ಸರ್ಕಾರಿ ಯಾವ ಕಚೇರಿಗಳಿಗೆ ಹೋದರೆ ನಾವೇನೋ ಮಾಡ್ಸ್ಕೊಂಬರಕ್ಕೆ ಹೋಗಿರ್ತೀವಲ್ಲ, ಜನನ ಪ್ರಮಾಣ ಪತ್ರ ಮತ್ತು ಅದು ಇದೆಲ್ಲ ಮಾಡ್ಸ್ಕೊಂಬರಕ್ಕೆ ಹೋಗಿರ್ತೀವಲ್ಲ, ಒಂದೇ ಒಂದು ರೂಪಾಯಿ ದುಡ್ಡು ಕೇಳ್ತಾ ಇಲ್ಲ. ಅಷ್ಟೊಂದು ಸಮಸ್ಯೆಗಳನ್ನು, ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಇವತ್ತು ಅದಕ್ಕೆ ಬೆಂಗಳೂರಿಗೆ ಗ್ರೇಟರ್ ಬೆಂಗಳೂರು ಅಂತ ಇಟ್ಟಿದ್ದಾರೆ. ಯಾವುದೇ ಸಮಸ್ಯೆಗಳಿಲ್ಲ ಬೆಂಗಳೂರಲ್ಲಿ. ಮತ್ತು ಅಚ್ಚುಕಟ್ಟಾಗಿ ರಸ್ತೆಗಳನ್ನು ಮಾಡಿದ್ದಾರೆ, ಯಾವುದೇ ರಸ್ತೆಯಲ್ಲಿ ಗುಂಡಿಗಳು ಬಿದ್ದಿಲ್ಲ. ಮತ್ತು ಎಲ್ಲ ರೋಡ್ಗೂ ಸಿಮೆಂಟ್ ಹಾಕಿದ್ದಾರೆ, ತಾರ ಹಾಕಿದ್ದಾರೆ. ಆಮೇಲೆ ಚರಂಡಿಗಳಂತೂ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ಕಸ ಅಂತೂ ಇಲ್ಲವೇ ಇಲ್ಲ ಬೆಂಗಳೂರಲ್ಲಿ. ಎಲ್ಲೆಲ್ಲಿ ಒಂದು ರೋಡಲ್ಲಿ ಒಂದು ಕಸ, ಒಂದು ಕಡ್ಡಿ ಕೂಡ ಬಿದ್ದಿಲ್ಲ, ಅಷ್ಟು ಕೂಡ ಸ್ವಚ್ಛ ಮಾಡಿದ್ದಾರೆ. ಆಮೇಲೆ ಇನ್ನೂ ಬೇಕಾದಷ್ಟು ವಿಚಾರ ನೋಡಿ ಹೇಳ್ತೀನಿ. ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ, ಪಾಪ ಇದು ಒಂದಿತ್ತು ಆಟೋ ಚಾಲಕರದು, ಇದನ್ನು ಬಗೆಹರಿಸಿಬಿಡ್ತಾರೆ. ನೆಕ್ಸ್ಟ್ ಯಾವುದೇ ಯಾವುದು ತೊಂದರೆ ಇರಲ್ಲ ನಮ್ಮ ಕರ್ನಾಟಕದಲ್ಲಿ. ಆಮೇಲೆ ಈ ಏನು ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ದುಡ್ಡು ಪ್ರತಿಯೊಂದು ಹೆಣ್ಮಕ್ಳು ಕೂಡ ತಪ್ಪದೆ ಪ್ರತಿ ತಿಂಗಳು ಬರ್ತಾ ಇದೆ. ಪಾಪ ಅವರು ಆ ದುಡ್ಡಲ್ಲಿ ಏನು ಅಂಗಡಿ ಓಪನ್ ಮಾಡೋದು ಏನು ಕೇಳ್ತೀಯಾ, ಬೋರ್ ಹಾಕ್ಸೋದು ಏನು ಕೇಳ್ತೀಯಾ, ಆಮೇಲೆ ಲೈಬ್ರರಿಗಳು ಓಪನ್ ಮಾಡೋದು ಏನು ಕೇಳ್ತೀಯಾ, ಊರೂರಿಗೆ ಹೋಳಿಗೆ ಊಟ ಹಾಕೋದು ಏನು ಕೇಳ್ತೀಯಾ ಆ ಆ ಗೃಹಲಕ್ಷ್ಮಿ ದುಡ್ಡಲ್ಲಿ. ಆಮೇಲೆ ವಿಧವಾ ವೇತನ, ವಿಧವಾ ವೇತನ ಅಂತೂ ಪಾಪ ಯಾರಿಗೂ ಬಿಡ್ತಾ ಇಲ್ಲ ರೀ, ಆ ರೀತಿ ಬರ್ತಾ ಇದೆ ವಿಧವಾ ವೇತನ. ಇದನ್ನು ಕೂಡ ಯಾ ಕೇಳಂಗೆ ಇಲ್ಲ, ಅಷ್ಟು ಅದ್ಭುತವಾಗಿ ಆಗ್ತಾ ಇದ್ದಾರೆ. ಆಮೇಲೆ ಯುವ ನಿಧಿ, ಯುವ ನಿಧಿ ಅಂತ ಒಂದು ಪಾಪ ಯುವ ನಿಧಿಲಿ ಎಷ್ಟೋ ಹುಡುಗರು ಜೀವನ ಮಾಡ್ತಾ ಇದ್ದಾರೆ ಇವತ್ತು. ಆ ಮತ್ತು ಕರೆಂಟ್ ಬಿಲ್ಲು, ಇಡೀ ಭಾರತ ದೇಶದಲ್ಲಿ ಕರೆಂಟ್ ಬಿಲ್ಲು ನಮ್ಮ ಕರ್ನಾಟಕದಲ್ಲಿ ಅಷ್ಟು ಅತಿ ಹೆಚ್ಚು ಕಡಿಮೆ ನಮ್ಮ ಕರ್ನಾಟಕದಲ್ಲಿದೆ. ಯಾವ ರಾಜ್ಯದಲ್ಲಿ ಇಷ್ಟೊಂದು ರೇಟ್ ಜಾಸ್ತಿ ಇಲ್ಲ. ಆಮೇಲೆ ಬಸ್ ರೇಟ್ ಆಗಿರ್ಬೋದು ಅತೀ ಕಡಿಮೆ ನಮ್ಮ ಕರ್ನಾಟಕದಲ್ಲೇ ಬಸ್ ರೇಟ್ ಕಡಿಮೆ ಇರೋದು. ಮತ್ತು ಇನ್ನೆಲ್ಲ ಸರ್ಕಾರಿ ಕಚೇರಿಗಳಿಗೆ ಎದಕ್ಕಾರ ಹೋಗ್ತೀವಲ್ಲ ಫೀಸು, ಪ್ರತಿಯೊಂದು ಫೀಸು ಕೂಡ ಎಲ್ಲ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲಿ ಭಾಳ ಅದ್ಭುತವಾದ ಕಡಿಮೆ ಇದೆ. ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಇದು ಒಂದು ಇದು ಒಂದಿತ್ತು ಪಾಪ ಆಟೋದವ್ರದ್ದು, ಇದನ್ನು ಈಗ ಬಗೆಹರಿಸುತ್ತಿದ್ದಾರೆ. ಇನ್ನೇನು ಕೆಲವು ದಿನಗಳಲ್ಲಿ ಬಗೆಹರಿಸಿಬಿಟ್ರೆ ಇನ್ನು ಕರ್ನಾಟಕದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಎಲ್ಲ ಅಧಿಕಾರಿಗಳು, ಮಂತ್ರಿಗಳು ಆರಾಮಾಗಿ ಊಟ ಮಾಡಿ ನಿದ್ದೆ ಮಾಡ್ಕೊಂಡು ಆರಾಮಾಗಿರ್ಬೋದು. ಇನ್ನು ಮಂತ್ರಿಗಳು ಆಫೀಸ್ಗೆ ಹೋಗ್ಬಿಟ್ರಂತೂ ಎಲ್ಲ ಕೆಲಸ ಮುಗಿಸಿದ್ರಲ್ವಾ, ಮಂತ್ರಿಗಳು ಆಫೀಸಲ್ಲಿ ಹೋಗ್ಬಿಟ್ರೆ ಆರಾಮಾಗಿ ಬನ್ನಿಯಪ್ಪ, ಏನು ಬೇಕಪ್ಪ ನಿಮಗೆ ಕೆಲಸ, ಅಷ್ಟು ಅದ್ಭುತವಾಗಿ ನೋಡಿ ಆ ಫೈಲ್ ಒಯ್ದು ಓದಿ ಸೈನ್ ಮಾಡಿ ಹಾಕಿ ಕೊಡ್ತಾರೆ ನಿಮಗೆ. ಅಷ್ಟು ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಮಂತ್ರಿಗಳು ಕೂಡ ಇವತ್ತು ಆಫೀಸ್ ಬಿಟ್ಟು ಹೊರಗಡೆನೇ ಬರ್ತಾ ಇಲ್ಲ. ಅಷ್ಟು ಅದ್ಭುತವಾಗಿ ಬೆಳಗ್ಗೆ ಆಫೀಸಿಗೆ ಬಂದು ಸಾಯಂಕಾಲ ಮನೆಗೆ ಹೋಗ್ತಾರೆ. ಅಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಇವತ್ತು ಸರ್ಕಾರಿ ಅಧಿಕಾರಿಗಳು, ಮಂತ್ರಿಗಳು ಎಲ್ಲ ಆಫೀಸಲ್ಲಿ ಕುಂತ್ಕೊಂಡು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಸಾರ್ವಜನಿಕರಿಗೆ ಭಾಳ ಅನುಕೂಲ ಇದೆ. ಎಲ್ಲ ಕಡೆ ರಸ್ತೆಗಳು ಮತ್ತು ಚರಂಡಿಗಳು ಎಲ್ಲ ಮಾಡಿಬಿಟ್ಟಿದ್ದಾರೆ, ಏನೇನು ಸಮಸ್ಯೆ ಇಲ್ಲ. ಈ ಆಟೋ ಡ್ರೈವರ್ದೊಂದು ಸಮಸ್ಯೆ ಬಿಟ್ಟರೆ, ಯಾಕಂದರೆ ಪಾಪ ಆಟೋ ಡ್ರೈವರ್ಗಳು ನಮಗೆ ಆಪ್ ಬೇಕು, ನಮಗೆ ಆಪ್ ಬೇಕು ಅಂತಂದು ಹೇಳ್ಬಿಟ್ಟು ರೋಡ್ ರೋಡಲ್ಲಿ ಮಲ್ಕೊಂಡು ಉಪವಾಸ ಸತ್ಯಾಗ್ರಹ ಮಾಡಿ ಈ ಓಲೋ, ಊಬರು, ರ್ಯಾಪಿಡ್ಡು ಇಂಥ ಆಪ್ಗಳು ಬೇಕು ಅಂತಂದು ಹೇಳಿ ಜನಗಳು ಉಲ್ಡಾಡ್ಕೊಂಡು ರೋಡಲ್ಲಿ ಉಲ್ಡಾಡ್ಕೊಂಡು ಹೋರಾಟ ಮಾಡಿ ಪಾಪ ಆಪ್ಗಳನ್ನು ಪಡ್ಕೊಂಡಿದ್ರು. ಇವತ್ತು ಆಪ್ಗಳವರು ಆಪ್ ಓಪನ್ ಮಾಡ್ಕೊಂಡು ಆರಾಮಾಗಿ ಅವ್ರ ಹೆಂಡ್ರ ಮಕ್ಕಳ ಜೊತೆಗೆ ಮೋಜು ಮಸ್ತಿ ಮಾಡ್ಕೊಂಡು ಶಿಸ್ತಾಗಿ ನಾಲ್ಕು ನಾಲ್ಕು ಫ್ಲೋರಲ್ಲಿ ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದಾರೆ. ಪಾಪ ಇಲ್ಲಿ ನಮ್ಮ ಚಾಲಕರುಗಳು ನಾವುಗಳು ಇವತ್ತು ರೋಡಲ್ಲಿ ನಿಂತ್ಕೊಂಡು ಬಾಯ್ ಬಡ್ಕೊತ ಇದೀವಿ. ಇದರಿಂದ ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ರಿ. ಯಾವ ಕೆಲ್ಸಕ್ಕೆ ಬರ್ದಾರೋ, ಏನೂ ಕೆಲಸ ಇಲ್ದಿರೋ ಇರ್ತಾವಲ್ಲ, ಏನೂ ಕೆಲಸ ಇಲ್ದಿರವು ನಮ್ಮ ಕರ್ನಾಟಕದಲ್ಲಿ ಸುಮಾರು ಜನ ಇದ್ದಾವೆ. ಅವು ಏನು ಮಾಡ್ತಾವಂದರೆ ಅವಕ್ಕೆ ಅವಾಗವಾಗ ಪ್ರಚಾರ ಬೇಕಾಗುತ್ತೆ, ಪ್ರಚಾರದಲ್ಲಿ ಇರಬೇಕವು. ಅದರಿಂದ ಏನೇನಾರ ಒಂದು ಯಾವ್ದಾರ ಒಂದು ವಿಚಾರ ಹೇಳ್ಬಿಟ್ಟು ಜನಗಳು ತಲೆಗೆ ಹುಳ ಬಿಟ್ಟುಬಿಟ್ಟು ಆರಾಮಾಗಿ ಅವ್ರು ಮಜಾ ತಗೊಂಡು ಮನೇಲಿ ನೋಡ್ದ ನಾನು ಹೆಂಗೆ ಮಾಡ್ದೆ ನೋಡ್ದ, ನನ್ನ ಮಕ್ಕಳು ನೋಡ್ದ ನಾನು ಹೆಂಗೆ ಮಾಡಿದೆ, ಈ ಥರ ಒಂದು ಬಿಲ್ಡಪ್ ತಗೊಂಡು ತಿರ್ಕೆ ಸೋಕಿ ಮಾಡ್ತಾ ಇದ್ದಾವೆ. ಅವು ಅತಿ ಹೆಚ್ಚು ನಮ್ಮ ಕರ್ನಾಟಕದಲ್ಲೇ ಇರೋವು. ಯಾಕಂದರೆ ನೋಡ್ತಾ ಇದ್ರಲ್ಲ ನೀವು, ಏನೇನು ಕೆಲಸ ಇಲ್ಲ ಪಾಪ ಇಂಥವಕ್ಕೆಲ್ಲ ಏನು ಕೆಲಸ ಇರಲ್ಲ. ಅವು ಬರ್ತವೆ, ಏನಾರ ಒಂದು ಅಲ್ಲಾಡಿಸ್ತವೆ. ಅಯ್ಯೋ ಇಲ್ಲಿ ಒಂದು ಫ್ಲೇವರ್ ಹತ್ರ ಹೋಗ್ಬಿಟ್ಟು ಫ್ಲೇವರ್ ಬ್ರಿಕ್ ಬಿಟ್ಬಿಡುತ್ತೆ, ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ. ಏನು ಇಲ್ಲದೇ ಇದ್ರೂ ಕೂಡ ಸಮಸ್ಯೆ ಹುಡುಕಿ ಜನಗಳು ತಲೆಯಲ್ಲಿ ಹುಳು ಹುಳ ಬಿಟ್ಟುಬಿಟ್ಟು ಆಮೇಲೆ ಅದನ್ನು ಬೇರೆ ಹತ್ರ ಹೇಳ್ಕೊಳ್ಳೋದು. ನೋಡ್ದಾ ಹೆಂಗೆ ಮಾಡ್ದೆ ನೋಡ್ದ ನಾನು, ನನ್ನ ಎದುರೇ ಕಂಡ್ರೆ ಸುಮ್ಮನೆ ಬಿಡ್ತೀನಾ, ಹಾಂ ನಾನು ಎಂಥ ನನ್ನ ಮಗ, ನನ್ನ ಎಂಥ ಕಚಡ ನನ್ನ ಮಗ, ನನ್ನ ಎಂಥ ಅಲ್ಕ ನನ್ನ ಮಗ, ಈ ರೀತಿ ಮಾತಾಡ್ಕೊಂಡು ಊರು ತುಂಬ ತಿರುಗಾಡ್ತಾ ಇದ್ದಾವೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಸತ್ತ ಪ್ರಜೆಗಳು ಕೇಳೋದಿಲ್ಲ. ಕೇಳೋವರೆಗೂ ಎಲ್ಲಿವರೆಗೂ ನಾವು ಕೇಳೋದಿಲ್ವೋ, ಎಲ್ಲಿವರೆಗೂ ಸತ್ತ ಪ್ರಜೆಗಳು ಸತ್ತಾಗೇ ಇರ್ತಾರೋ ಅಲ್ಲಿವರೆಗೂ ಸಮಸ್ಯೆಗಳು ಇದ್ದೇ ಇರ್ತವೆ. ನೋಡಿದ್ರಲ್ಲ, ಎಲ್ಲ ಸಮಸ್ಯೆಗಳನ್ನು ಮುಗಿಸಿ ಎಲ್ಲ ಇವತ್ತು ಅದಕ್ಕೋಸ್ಕರನೇ ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ದಾರೆ. ನೋಡಿ ಓಡಾಡ್ರಿ, ಯಾವುದು ಸಮಸ್ಯೆ ಇಲ್ಲ, ಎಲ್ಲ ಅಚ್ಚುಕಟ್ಟಾಗಿ ಮುಗಿದು ಇದು ಕೊನೆಯದಿದು ಚಾಲಕರ ಸಮಸ್ಯೆ, ಇದು ಕೊನೆಯದು, ಇನ್ಯಾವುದಿಲ್ಲ ಸಮಸ್ಯೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.